ಆದ್ಮೇಲೆ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸಹ ಸ್ವಾಗತ. ಈ ಮಾಸ ಭವಿಷ್ಯ 2025 ಫೆಬ್ರವರಿ ತಿಂಗಳು. ಈ ತಿಂಗಳಲ್ಲಿ ಧನುಸ್ಸು ರಾಶಿಯವರಿಗೆ ಗ್ರಹಗಳ ಒಂದು ಚಲನೆ ಬದಲಾವಣೆಯಿಂದ ಯಾವ ರೀತಿಯ ಫಲಾಫಲಗಳು ನೀಡುತ್ತೆ ಅನ್ನುವಂತಹದನ್ನು ನೋಡೋಣ. ನೋಡಿ, ಧನುಸ್ಸು ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಫೆಬ್ರವರಿ ತಿಂಗಳಲ್ಲಿ ಭಾಗ್ಯದ ಕೆಲಸ ಕಾರ್ಯಗಳಿಂದ ಧನಪ್ರಾಪ್ತಿ ಯೋಗ, ವಿಶೇಷವಾಗಿ ಸರ್ಕಾರಿ ಮತ್ತು ಸರ್ಕಾರಿಯೇತರ ಒಂದು ಸಮಸ್ಯೆಗಳಿಂದ ದುಡ್ಡಿನ ಒಂದು ಆಗಮನ, ದುಡ್ಡು ಕಾಸಿನ ವ್ಯವಹಾರದ ಒಂದು ಒಡಂಬಡಿಕೆ ಕೆಲಸ ಕಾರ್ಯಗಳು ನಡೆಯುವಂತಹದ್ದು, ಪ್ರಾಜೆಕ್ಟ್ಸ್ ಎಲ್ಲ ಮೂಮೆಂಟ್ ಆಗುವಂತಹದ್ದು, ಇವೆಲ್ಲವೂ ಕೂಡ ಒಳ್ಳೆಯ ರೀತಿ ನಡೆಯುವಂತಹದ್ದು ಇದೆ. 12ರ ನಂತರ ಸ್ವಲ್ಪ ಈ ಒಂದು ವಿಚಾರಗಳಲ್ಲಿ ಪ್ರಯತ್ನಗಳು ಸ್ವಲ್ಪ ಬದಲಾವಣೆ ಆಗುತ್ತೆ. ಈ ಒಂದು ಸರ್ಕಾರಿ ರೀತಿಯ ಕೆಲಸ ಕಾರ್ಯಗಳು, ಭಾಗ್ಯದ ಪ್ರತಿಫಲಗಳ ಒಂದು ಪ್ರಯತ್ನ ಕಾರ್ಯಗಳು ಬದಲಾವಣೆಯನ್ನು ಕೊಡುವಂತಹ ಸ್ಥಿತಿ ಇರುತ್ತೆ. ಸೊ ಆದರೂ ಸಹ ಒಂದು ಸ್ವಲ್ಪ ವೈಪರೀತ್ಯದಿಂದ ಕೂಡಿರ್ತಕ್ಕಂಥ ಪ್ರಯತ್ನಗಳು, ಟೆನ್ಷನ್ಸಿಂದ ಕೂಡಿರುವಂಥ ಪ್ರಯತ್ನಗಳಾಗಿರುತ್ತೆ. ಹೆಚ್ಚಿನ ಒಂದು ವೈಪರೀತ್ಯಗಳು ಇರುವುದಿಲ್ಲ, ಬಲವನ್ನು ಕೊಡುವಂತಹ ಸ್ಥಿತಿ ನಿಮಗಿರುತ್ತೆ. ಇನ್ನು ವಿಶೇಷವಾಗಿ ವಿದ್ಯಾರ್ಥಿಗಳು ಯಾರೆಲ್ಲ ವಿದ್ಯಾಭ್ಯಾಸ ಮಾಡ್ತಾಯಿದ್ದೀರಾ ಅಂತಹ ಅವ್ರಿಗೂ ಸ್ನೇಹಿತರ ಒಂದು ಸಹಯೋಗದಿಂದ ವಿವಾಹ ಪ್ರಪೋಸಲ್ಸ್ ಆಗುವಂತಹದ್ದು. ಯಾರು ವಿದ್ಯಾಭ್ಯಾಸ ಮುಗಿಸ್ಕೊಂಡಿರ್ತೀರಾ ಅಂತಹ ಅವರು ವಿದ್ಯಾಭ್ಯಾಸ ಸಮಯದಲ್ಲಿ ಪರಿಚಿತರಾಗಿರ್ತೀರಾ ಅಂತಹ ಅವರು ಒಂದು ವಿವಾಹ ವಿಚಾರಕ್ಕೋಸ್ಕರ ಪ್ರಪೋಸಲ್ಸ್ ಸಕ್ಸಸ್ ಆಗುವಂತಹದ್ದು, ಆ ಒಂದು ಹಠ ಸಾಧನೆಯ ಪ್ರಯತ್ನಗಳು ನಿಮ್ಗೆ ಗೊತ್ತಿದ್ದು ಗೊತ್ತಿಲ್ಲದೆಯೇ ಮುಂದುವರಿಯುವಂತಹದ್ದು ವಿಶೇಷವಾಗಿ ನೋಡ್ತೀರಾ. ಮತ್ತು ದಂಪತಿಗಳು ಸ್ವಲ್ಪ ಖರ್ಚಿನ ವಿಚಾರದಲ್ಲಿ ಕೆಲವೊಂದು ಪ್ರಾಜೆಕ್ಟ್ಸ್ಗೆ, ಕೆಲವೊಂದು ಕೆಲಸ ಕಾರ್ಯಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡುವಂಥ ಪ್ರಯತ್ನ ಕೂಡ ಮಾಡ್ತೀರಾ. ಈ ವಿಚಾರದಲ್ಲಿ ತೊಂದರೆ ವೈಪರೀತ್ಯ ಬಾರದಂತೆ ಮಂಗಳವಾರದ ದಿವಸ ನಿಮ್ಮ ಮನೆಯಲ್ಲಿ ವಿಶೇಷವಾಗಿ ತಂಬಿಟ್ಟು ದೀಪವನ್ನು ಬೆಳಗಿಸೋದ್ರಿಂದ, ತುಪ್ಪದಿಂದ ಶ್ರೇಷ್ಠ ಫಲನ ನೋಡ್ತೀರಾ. ಇನ್ನು ವಿಶೇಷವಾಗಿ ದಾಂಪತ್ಯ ಸೌಖ್ಯ, ಬಂಧುತ್ವದಿಂದ ಒಳ್ಳೆ ರೀತಿಯ ಸಪೋರ್ಟು ಸಹಕಾರ ಸಿಗತ್ತೆ. ಮತ್ತು ವೃತ್ತಿ, ಬಿಸ್ನೆಸ್, ವ್ಯಾಪಾರ ವ್ಯವಹಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ ದುಡ್ಡು ಕಾಸು ವ್ಯವಹಾರ ನಿಮ್ಮ ಕೈಗೆ ಸೇರುತ್ತೆ. ಈ ಒಂದು ಸ್ಥಿತಿ 12ನೇ ತಾರೀಕುವರೆಗಿರುತ್ತೆ. 12ರ ನಂತರ ಅಂದರೆ 11ನೇ ತಾರೀಕುವರೆಗಿರುತ್ತೆ. 12ನೇ ತಾರೀಕಿನ ನಂತರ ಗ್ರಹದ ಬದಲಾವಣೆ, ಪ್ರತಿಫಲಗಳು ನಿಮಗೆ ದಾಂಪತ್ಯದಿಂದ ಬರುವಂತಹ ಒಂದು ಪ್ರತಿಫಲಗಳು, ಆ ಬಂಧುತ್ವದಿಂದ ಬರುವಂತಹ ಸಹಕಾರ, ಮತ್ತು ವೃತ್ತಿ ವ್ಯಾಪಾರ ವ್ಯವಹಾರ ವಹಿವಾಟುಗಳು ಮಾಡ್ತಾ ಇರ್ತಕ್ಕಂತಹವರಿಗೆ ಪ್ರಯತ್ನ ಕಾರ್ಯದಲ್ಲಿ ಬದಲಾವಣೆಗಳು ಕೂಡ ನೋಡ್ತೀರಾ. ಆ ವಿಚಾರದಲ್ಲಿ ಸ್ವಲ್ಪ ಕಸಿವಿಸಿ ಟೆನ್ಷನ್ಸ್ ಇರುತ್ತೆ. ಹಾಗಾಗಿ ಮೂರು ಗ್ರಹಗಳ ಯುತಿ ಆಗ್ತಾ ಇದೆ. ಸೂರ್ಯ, ಬುಧ, ಶನಿ ಗ್ರಹ, ಈ ಮೂರು ಗ್ರಹಗಳು ಯತಿ ಆಗ್ತಾ ಇರೋದ್ರಿಂದ ಇಲ್ಲಿ ಸೂರ್ಯನಿಗೆ ಶನಿ ಶತ್ರುಭಾವ ಆಗಿದೆ. ಹಾಗಾಗಿ ಶನಿ ಪಾಪಗ್ರಹ ಸ್ಥಿತಿ ಆಗುವಂತಹದ್ದಿರುತ್ತೆ. ಹಾಗಾಗಿ ಸ್ವಲ್ಪ ಶನಿ ಗ್ರಹಕ್ಕೆ ಪರಿಹಾರ ಮಾಡಿದ್ರೆ ಶುಭದಾಯಕವಾದ ಫಲ ಪಡೆಯುವಂತಹದ್ದು ನೋಡ್ತೀರಾ. ಹಾಗಾಗಿ ಶನಿ ದರ್ಶನ ಮಾಡಿ ಶುಭಫಲನ ಪಡೆಯಬಹುದು. ಇನ್ನು ವಿಶೇಷವಾಗಿ ನಿಮ್ಮ ಮನೆ ಕಡೆ, ಸ್ವಸ್ಥಾನದ ಕಡೆ ಸ್ನೇಹಿತರ ಒಂದು ಸಹಕಾರ, ಒಂದು ಸಮನ್ವಯ, ವೈಯಕ್ತಿಕವಾಗಿ ನಿಮಗೆ ಸ್ನೇಹಿತರಿಂದ ಬಲ ಬರುವಂತಹದ್ದು, ಇಲ್ಲ ನೀವು ಸ್ನೇಹಿತರ ಜೊತೆಗೂಡಿ ಒಳ್ಳೆಯ ರೀತಿ ಮಿತ್ರತ್ವವನ್ನು ಬೆಳೆಸ್ಕೊಳ್ಳುವಂತಹದ್ದು, ಸ್ನೇಹಿತರಿಂದ ದುಡ್ಡು ಕಾಸು ಸಹಕಾರ ಎಲ್ಪ್ ಆಗುವಂತಹದ್ದು. ನಿಮ್ಮ ಮನೆ ಕಡೆ ನಿಮಗೇನೋ ಮನೆ ಕಡೆ ಸ್ವಲ್ಪ ಸಮಸ್ಯೆ ಇರುತ್ತೆ, ಅನಿವಾರ್ಯತೆ ಇರುತ್ತೆ, ಸ್ವಲ್ಪ ಲೋನ್ಗೆ ಟ್ರೈ ಮಾಡ್ತಾ ಇರ್ತೀರಾ, ಫೈನಾನ್ಸ್ಗೆ ಟ್ರೈ ಮಾಡ್ತಾ ಇರ್ತೀರಾ. ಅಂತಹ ವಿಚಾರದಲ್ಲಿ ನಿಮಗೆ ಸ್ವಲ್ಪ ತೊಂದರೆಗಳಿದ್ದಲ್ಲಿ ಆ ವಿಚಾರದಲ್ಲಿ ಫಲ ಕೊಡೋ ರೀತಿಯಲ್ಲಿ ಸ್ನೇಹಿತರು ಬಂದು ನಿಮಗೆ ಸಹಕರಿಸ್ತಾರೆ. ಆ ವಿಚಾರ ಅನುಕೂಲ ಇದೆ, ತೊಂದರೆ ಏನೇ ಇರೋದಿಲ್ಲ. ಇನ್ನು ವಿಶೇಷವಾಗಿ ನಿಮಗೆ ಅದೇ ಸ್ನೇಹಿತರಿಂದ ಶುಭ ಕಾರ್ಯಗಳಿಗೆ ಅನುಕೂಲ ಆಗೋ ರೀತಿ, ಅಂದರೆ ನಿಮ್ಮ ಮನೆ ಕಡೆ ಏನೋ ಒಂದು ಶುಭ ಕಾರ್ಯಗಳಿಗೆ ಸಪೋರ್ಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ಯಾವುದೋ ಒಂದು ಕಾರ್ಯ ವಿಚಾರ ನಾವಿದ್ದೀವಿ, ನೀನೇನು ಬೇಕೋ ಮಾಡು, ಈ ಕಾರ್ಯಕ್ಕೆ ನಾನು ಸಾಥ್ ಕೊಡ್ತೀನಿ, ಹೆಲ್ಪ್ ಮಾಡ್ತೀನಿ ಅಂತೀರ. ಮತ್ತು ಆದಾಯ ಮುಖೇನ ನಿಮಗೆ ಮನೆ ಕಡೆ ಬಂದು ಸೇರುವಂತಹದ್ದು, ಕೆಲವೊಂದು ಆದಾಯಗಳಿಂದ ಕೂಡ ನಿಮಗೆ ದುಡ್ಡು ಕಾಸು, ವಸ್ತ್ರಗಳು ಮತ್ತು ಚಿನ್ನಾಭರಣಗಳು ನಿಮ್ಮ ಮನೆಗೆ ಸೇರುವಂತಹ ಸಾಧ್ಯತೆ ಇರುತ್ತೆ. ಇದು ಧನುಸ್ಸು ರಾಶಿಯವರಿಗೆ ಬರುವಂತಹದ್ದು ಈ ತಿಂಗಳ ಪೂರ್ತಿ ಮಾಸದಲ್ಲಿ ಈ ರೀತಿಯ ಪ್ರತಿಫಲನ ನೀವು ನೋಡ್ತೀರಾ. ಅನುಕೂಲಗಳಿದೆ, ಉತ್ತಮವಾಗಿದೆ. ಮತ್ತು ಸ್ವಲ್ಪ ಯಾರೆಲ್ಲ ಈ ಮದುವೆ ಕಾರ್ಯಗಳಿಗೆ, ಶುಭ ಕಾರ್ಯಗಳಿಗೋಸ್ಕರ ಸ್ವಲ್ಪ ಗೋಲ್ಡ್ ತೆಗಿಬೇಕು ಅಂತ ಇರ್ತೀರಾ, ಅಂತಹ ಅವರು ಈ ಮಾಸದಲ್ಲೇ ತೆಗೀತಾರೆ, ಈ ಮಾಸದಲ್ಲೇ ಪಡೀತೀರಾ. ಅಂತಹ ಒಂದು ಅನುಕೂಲತೆಗಳೆಲ್ಲವೂ ಸಹ ಈ ಒಂದು ತಿಂಗಳಲ್ಲಿ ಬರುವಂತಹದ್ದು ಉತ್ತಮವಾಗಿದೆ. ಇನ್ನು ಪ್ರಯತ್ನ ಕಾರ್ಯದಲ್ಲಿ 11ರವರೆಗೂ ಒಳ್ಳೆಯ ರೀತಿಯ ಶ್ರಮ ಪ್ರಯತ್ನ ಫಲಗಳನ್ನು ನೋಡ್ತೀರಾ. 11ರ ನಂತರ ತಿಂಗಳ ಅಂತ್ಯದವರೆಗೂ ಫೆಬ್ರವರಿಯಲ್ಲಿ ಸ್ವಲ್ಪ ಪ್ರಯತ್ನದಲ್ಲಿ ಚಿಂತೆ, ಯೋಚನೆ, ಸಮಸ್ಯೆ, ಟೆನ್ಷನ್ ಬರುವಂತಹದ್ದು ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ತಿನ್ನುವಂಥ ಪದಾರ್ಥನ ನಾಯಿಗಳಿಗೆ ಕೊಡೋದ್ರಿಂದ, ಇವು ನಾಯಿಗಳ ಒಂದು ಆಹಾರ ತಿನ್ನೋದ್ರಿಂದ ಆ ನಾಯಿಗಳು ಸಂತೃಪ್ತರಾಗೋದ್ರಿಂದ ಆ ನಾಯಿಗಳ ಒಂದು ಒಳ್ಳೆಯ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಅಂದರೆ ಅವ್ರಿಗೆ ಹಸಿವನ್ನು ತೀರಿಸ್ತೀರ. ಒಂದು ಬ್ರೆಡ್ ಕೊಡೋದು ಅಥವಾ ಬಿಸ್ಕೆಟ್ ಕೊಡೋದು, ಇಲ್ಲ ಮನೇಲಿ ಮಾಡುವಂಥ ಪದಾರ್ಥ ರೊಟ್ಟಿ ಮಾಡಿ ನಾಯಿಗಳಿಗೆ ಕೊಡೋದ್ರಿಂದ ಅವು ಸಂತೃಪ್ತವಾಗತ್ತೆ, ಅವುಗಳ ಒಂದು ಹಸಿವು ತೀರುತ್ತೆ. ಅಂತಹ ಸ್ಥಿತಿ ಬರೋದ್ರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು, ನಿಮ್ಮ ಒಂದು ಪ್ರಯತ್ನ ಕಾರ್ಯದಲ್ಲಿ ಚಿಂತೆ, ದುಗುಡತನ, ಆರೋಗ್ಯದಲ್ಲಿ ವೈಪರೀತ್ಯ, ಆಯಾಸ ಬರುವಂತಹದ್ದು, ಬೆನ್ನುಮೂಳೆ ಸಮಸ್ಯೆ ಬರುವಂತಹದ್ದು, ಇವೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಈ ಒಂದು ಕಾರ್ಯಗಳನ್ನ ಮಾಡಿ ಸುಫಲನ ಪಡಿತೀರ. ಇನ್ನು ನಿಮ್ಮ ಸುಸ್ಥಾನ ಮನೆ ಕಡೆ ಸ್ವಲ್ಪ ದಾಯಾದಿ ಸಂಬಂಧಿಗಳಲ್ಲಿ ತೊಂದರೆಗಳು ಬರುವಂತಹದ್ದಿರುತ್ತೆ.
ಅದಕ್ಕೋಸ್ಕರ ಸ್ವಲ್ಪ ಪಿತೃದೇವರುಗಳ ದರ್ಶನ ಮಾಡಿ, ಸ್ವಲ್ಪ ದೊಡ್ಡವರನ್ನು ನೆನೆಸ್ಕೊಳ್ಳಿ. ಸೊ ಅವರನ್ನು ನೆನೆಸ್ಕೊಂಡು ಮನೆಯ ಮಹಡಿ ಮೇಲೆ ಅಪರಾಹ್ನ ಅಂದರೆ ಮಧ್ಯಾಹ್ನದ ನಂತರ, ಅಂದರೆ 12 ಗಂಟೆ ದಾಟಿದ ನಂತರ ಮೊಸರನ್ನ, ಕರಿ ಎಳ್ಳು, ಬೆಲ್ಲ ಇವನ್ನು ಕಾಗೆಗಳಿಗೆ ಇಡೋದ್ರಿಂದ ಆಹಾರವಾಗಿ ಶುಭ ಫಲನ ಪಡಿತೀರ. ಇನ್ನು ವೃತ್ತಿಯಲ್ಲಿ ಸ್ವಲ್ಪ ಒತ್ತಡ, ಟೆನ್ಷನ್ಸ್ ಇರುತ್ತೆ, ಆದರೂ ಕೂಡ ನಿಭಾಯಿಸ್ಕೊಳ್ಳುವಂತಹ ಶಕ್ತಿ ಸಾಮರ್ಥ್ಯ ಒಳ್ಳೆಯ ರೀತಿ ಇರುತ್ತೆ. ಹಾಗಾಗಿ ಯಾವುದೇ ರೀತಿ ವೈಪರೀತ್ಯಗಳಿರೋದಿಲ್ಲ. ಅದರ ಏನು ವೈಪರೀತ್ಯ ಇತ್ತು ಅಂತಂದರೆ ಎಕ್ಕೆ ಗಿಡನ 21 ಪ್ರದಕ್ಷಿಣೆ ಮಾಡಿ ವೃತ್ತಿಯಲ್ಲಿ ಯಾವುದೇ ರೀತಿಯ ಒತ್ತಡ, ಟೆನ್ಷನ್ನು ಬಾರದಿರ ನಿವಾರಣೆ ಮಾಡ್ಕೋಬೋದಾಗಿರುತ್ತೆ. ಒಟ್ಟಾರೆಯಾಗಿ 3 ಗ್ರಹಗಳ ಒಂದು ವ್ಯತ್ಯಯಗಳು ಬಿಟ್ಟರೆ ಒಂದು 6 ಗ್ರಹಗಳ ಶುಭ ಫಲ ಇದೆ. ಹಾಗಾಗಿ ನಿಮಗೆ ನಿಮ್ಮ ಇಷ್ಟ ದೇವರು, ನಿಮ್ಮ ಒಂದು ಕುಲದೇವರ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. 2025 ಫೆಬ್ರವರಿ ಈ ಒಂದು ತಿಂಗಳಲ್ಲಿ ಮಕರ ರಾಶಿಯವರಿಗೆ ಗ್ರಹಗಳ ಒಂದು ಬದಲಾವಣೆ ಚಲನೆಯಿಂದ ಏನೆಲ್ಲ ಪ್ರತಿಫಲಗಳಿರುತ್ತೆ ಅನ್ನೋದನ್ನು ನೋಡೋಣ. ನೋಡಿ, ಮಕರ ರಾಶಿಯವರಿಗೆ ಪ್ರಾರಂಭದಲ್ಲಿ 12 ದಿನಗಳ ಕಾಲ ಸ್ವಲ್ಪ ಆರೋಗ್ಯ ಪರಿಸ್ಥಿತಿ ವ್ಯತ್ಯಯಗಳಿರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅಂದರೆ ಬಾಡಿ ಹೀಟ್ ಆಗುವಂತಹದ್ದು, ಸ್ವಲ್ಪ ಸುಸ್ತು ಆಯಾಸ ಆಗುವಂತಹದ್ದು, ಮತ್ತು ಬ್ಲಡ್ ರಿಲೇಟೆಡ್ ಇಶ್ಯೂಸ್ ಬರುವಂತಹದ್ದು, ಅಂದರೆ BP pressure ಆಗುವಂತಹದ್ದಾಗಲಿ, BP low ಆಗಲಿ ಹೈ ಆಗಲಿ ಆಗುವಂತಹದ್ದು, ಈ ಒಂದು ವ್ಯತ್ಯಯ ವೈಪರೀತ್ಯಗಳಾಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಇದು ತುಂಬ ಜಾಗೃತೆಯಿಂದ ಇರಿ. ಪ್ರತಿದಿನ ಸೂರ್ಯದೇವರ ದರ್ಶನ ಮಾಡಿ, ನಮಸ್ಕಾರ ಮಾಡಿ, ತುಂಬ ಸುಫಲನ ಪಡಿತೀರಾ. ಇನ್ನು ವೈಯಕ್ತಿಕವಾದ ಅಭಿವೃದ್ಧಿ ಕಾರ್ಯಗಳು ಮಾಡುವಂತಹ ವಿಚಾರದಲ್ಲಿ ಸ್ವಲ್ಪ ಕ್ರಿಯಾಶೀಲರಾಗಿರ್ತೀರ 12ನೇ ತಾರೀಕುವರೆಗೂ. 12ರ ನಂತರ ಸ್ವಲ್ಪ ಹಣಕಾಸಿನ ಸೌಕರ್ಯಗಳಾಗುವಂತಹದ್ದು ಬರುತ್ತೆ. ಸ್ವಲ್ಪ ಕಷ್ಟ ಸಾಧ್ಯತೆಯಿಂದ ಸ್ವಲ್ಪ ದುಡ್ಡು ಮಾಡುವಂತಹ ಪ್ರಯತ್ನಗಳು, ಕೆಲವೊಂದು ಕೆಲಸ ಕಾರ್ಯಗಳು ಜಯಿಸಿ ಅವುಗಳಿಂದ ಪ್ರತಿಫಲ ಬಂದು ದುಡ್ಡು ಬರುವಂತಹದ್ದು 12ರ ನಂತರ ತಿಂಗಳ ಪೂರ್ತಿ ಸಿಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ವಿಶೇಷವಾಗಿ ಸ್ನೇಹಿತರೊಂದಿಗೆ ಒಳ್ಳೆ ರೀತಿಯ ಒಡಂಬಡಿಕೆ ಮತ್ತು ಮನೆ ಕಡೆ ಆ ಒಂದು ಸ್ನೇಹಿತರ ಒಂದು ವಹಿವಾಟು, ಸಹಕಾರ, ಸಪೋರ್ಟು ಉತ್ತಮ ರೀತಿಯಲ್ಲಿ ಸಿಗತ್ತೆ. ಸೊ ಆದಾಯಪ್ರದವಾದಂತಹ ಒಂದು ಸಪೋರ್ಟ್ ಸಿಗುವಂತಹ ಸ್ನೇಹಿತರು ಅಂದರೆ ಅಣ್ಣ ತಮ್ಮಂದಿರಿಗಿಂತ ಹೆಚ್ಚಿನ ಒಂದು ಒಡಂಬಡಿಕೆ, ಅಂದರೆ ಇನ್ನೇನು ಸ್ನೇಹಿತರು ಅಂದರೆ ಇವರು ಬ್ರದರ್ಸ್ ಅನ್ನಬೇಕು, ಆ ರೀತಿಯ ಒಂದು ಭಾವನೆಗಳು, ಆ ರೀತಿಯ ಒಂದು ಆತ್ಮೀಯತೆ ಅಷ್ಟೊಂದು ಸಾಮಾನ್ಯತೆಯಲ್ಲಿ ನಿಮಗೆ ಸಹಕಾರ ನೀಡ್ತಾರೆ, ಮನೆಗೆ ಸಪೋರ್ಟ್ ಮಾಡ್ತಾರೆ, ಆದಾಯಗಳು ಬರೋ ರೀತಿ ಅನುಕೂಲಿಸ್ತಾರೆ. ಆ ಒಂದು ಅಟ್ಯಾಚ್ಮೆಂಟ್ ನಿಮಗಿರುವಂತಹ ಸಾಧ್ಯತೆ ಇರುತ್ತೆ. ಈ ಒಂದು ವಿಚಾರದಲ್ಲಿ ಉತ್ತಮವಾಗಿರುತ್ತೆ. ಸ್ನೇಹಿತರಿಂದ, ಮಿತ್ರರಿಂದ ಒಳ್ಳೆಯ ಪ್ರತಿಫಲ ಇರುವುದು. ಇನ್ನು ವಿಶೇಷವಾಗಿ ಈ ಒಂದು ತಿಂಗಳಲ್ಲಿ 11ನೇ ತಾರೀಕುವರೆಗೂ ಬಿಸ್ನೆಸ್ ವ್ಯವಹಾರಗಳು ಮಾಡುವಂತಹದ್ದು, ಸ್ನೇಹಿತರ ಜೊತೆ ಒಳ್ಳೆ ರೀತಿ ಭಾಗ್ಯ ಫಲ. ನೋಡಿ, ಏನು ಸ್ನೇಹಿತರ ಜೊತೆ ನೀವು ಏನು ಬಿಸ್ನೆಸ್ ಮಾಡಬೇಕು ಅಂತಿದ್ದೀರಾ ಅದನ್ನು 11ನೇ ತಾರೀಕು ಒಳಗಡೆ ಮುಗಿಸ್ಕೊಳ್ಳಿ. 11ರ ನಂತರ ಅಷ್ಟೊಂದು ಒಳ್ಳೆ ರೀತಿ ಪ್ರತಿಫಲಗಳಿರೋದಿಲ್ಲ. 11ರವರೆಗೂ ಅಂತೂ ಸ್ನೇಹಿತರ ಜೊತೆ ಮಾಡುವಂಥ ವ್ಯಾಪಾರ ವ್ಯವಹಾರಗಳೆಲ್ಲ ಕೂಡ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ, ಒಳ್ಳೆಯ ರೀತಿ ಪ್ರತಿಫಲ ಇರುತ್ತೆ. ಭಾಗ್ಯದ ಪ್ರತಿಫಲಗಳು, ಒಂದು ಭೂಮಿ ಸಿಗುವಂತಹದ್ದು, ಬೆಳೆಗಳು ಬೆಳೆಯುವಂತಹದ್ದು, ವ್ಯಾಪಾರ ವಹಿವಾಟುಗಳು ಮಾಡುವಂತಹದ್ದು, ಇವೆಲ್ಲ ವಿಚಾರದಲ್ಲೂ ಕೂಡ ಸ್ನೇಹಿತರಿಂದ ಸಹಕಾರ ಹೆಚ್ಚಿನ ಸ್ಥಿತಿಯಲ್ಲಿ ಬಲವಾಗಿರುತ್ತೆ, ಪ್ರತಿಫಲದಾಯಕವಾಗಿರುತ್ತೆ, ತೊಂದರೆ ಇರಲ್ಲ. 11ರ ನಂತರ ಸ್ವಲ್ಪ ಈ ಒಂದು ವ್ಯವಹಾರಗಳ ಸ್ನೇಹಿತರ ಜೊತೆ ಮಾಡೋದ್ರಿಂದ ದುಡ್ಡು ಕಾಸು ಬರುವಂತಹ ಸ್ಥಿತಿಗಳು ಬದಲಾವಣೆ ತರುತ್ತೆ. ಆ ಒಂದು ದುಡ್ಡು ಕಾಸು ಕೂಡ ನಿಮ್ಮ ಕೈಗೆ ಸೇರುವಂತಹ ಸ್ಥಿತಿಗಳು ಬರುವಂತಹದ್ದಿದೆ. ಯಾವುದೇ ರೀತಿಯ ವೈಪರೀತ್ಯಗಳು ಹೆಚ್ಚಾಗಿ ಇರುವುದಿಲ್ಲ. ಇನ್ನು ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ನಿಮ್ಮ ಪ್ರಯತ್ನ ಬಲ ಅನುಕೂಲಗಳು ಚೆನ್ನಾಗಿರುತ್ತೆ. ಸ್ವಲ್ಪ ವಿದ್ಯಾರ್ಥಿಗಳಿಗೆ ಖರ್ಚುಗಳು ಬರುವಂತಹದ್ದು, ಖರ್ಚುಗಳು ಕೂಡ ಒಳ್ಳೆಯ ರೀತಿ ನಿಮಗೆ ಸಪೋರ್ಟ್ ಸಹಕಾರ ಸಿಗುವಂತಹದ್ದು, ಇವೆಲ್ಲವೂ ಕೂಡ ಉತ್ತಮ ಫಲ ಕೊಡುವಂತಹದ್ದು ಆಗಿರುತ್ತೆ. ಮತ್ತು ಯಾರು ಗರ್ಭಿಣಿ ಸ್ತ್ರೀಯರಿದ್ದೀರಾ ಅವರಿಗೆ ಹುಟ್ಟುವಂತಹ ಮಕ್ಕಳು ಈ ಒಂದು ತಿಂಗಳಲ್ಲಿ ಶ್ರೇಷ್ಠ ಅದೃಷ್ಟ ಇರ್ತಕ್ಕಂತಹ ಬಲ, ಗ್ರಹಗಳ ಒಂದು ಸ್ಥಿತಿ, ಯೋಗ ಪ್ರಾಪ್ತಿ ಆ ಒಂದು ಮಗು ಕೂಡ ಸಿಗತ್ತೆ. ಹಾಗೆ ಯಾರೆಲ್ಲ ಪ್ರಸೂತಿಗೆ ಡೇಟ್ಸ್ ಡಾಕ್ಟರ್ಸ್ ಕೊಟ್ಟಿರ್ತಾರೆ ಅಂತಹ ಅವರು ಈ ತಿಂಗಳಲ್ಲಿ ಒಳ್ಳೆಯ ಶುಭ ದಿನಗಳಲ್ಲಿ ಒಂದು ನಿಮಗೆ ಡೆಲಿವರಿಗಳು ಮಾಡ್ಕೊಳ್ಳೋದ್ರಿಂದ ಶುಭವಾದಂತಹ ಫಲ ಸಿಗತ್ತೆ. ಯಾವುದೇ ರೀತಿ ವೈಪರೀತ್ಯಗಳು ಇರುವುದಿಲ್ಲ. ಮತ್ತು ಖರ್ಚು ವೆಚ್ಚದ ವಿಚಾರದಲ್ಲಿ ಕೂಡ ಒಳ್ಳೆಯ ರೀತಿ ಏನು ಖರ್ಚು ಮಾಡಿರ್ತೀರಾ ಅದಕ್ಕೆ ಪ್ರತಿಫಲದಾಯಕವಾದ ಫಲ, ಒಂದು ಮುಂದಿನ ಜೀವನದಲ್ಲಿ ಅನುಕೂಲಗಳಾಗುವ ರೀತಿ ಪ್ರತಿಫಲ, ಮತ್ತು ಅಣ್ಣ ತಮ್ಮಂದರಿಗೆ ಒಳ್ಳೆಯದಾಗುವ ರೀತಿಯಲ್ಲಿ ಪ್ರತಿಫಲ ನೀವು ಖರ್ಚು ಮಾಡಿದಂಥ ವಿಚಾರದಿಂದ ನಡೆಯುತ್ತೆ. ಮತ್ತು ಶುಭ ಕಾರ್ಯಗಳು ಮಾಡುವಂತಹ ಒಂದು ಕ್ರಿಯೆಗಳು ಕೂಡ ಮನೆ ಕಡೆ ನಡೆಯುವಂತಹದ್ದಿರುತ್ತೆ. ಇನ್ನು ವಿಶೇಷವಾಗಿ ನಾವು ವಿದ್ಯಾರ್ಥಿಗಳಿಗೆ ಶುಭಫಲ ಅಂತೇಳಿ ಹೇಳಿದೆ, ಪ್ರಯತ್ನ ಕಾರ್ಯದಲ್ಲಿ ಶ್ರೇಷ್ಠತೆ ಅಂತೇಳಿ ಹೇಳಿದೆ. ಅದೇ ರೀತಿ ಭಾಗ್ಯದ ಒಂದು ಫಲ ಕೂಡ ನಿಮಗೆ ಲಭಿಸುತ್ತೆ ಶ್ರೇಷ್ಠವಾಗಿ. ಅಂದರೆ ಭಾಗ್ಯ ಅಂದರೆ ಒಂದು ಲಕ್ ಆಪರ್ಚುನಿಟಿ ಅಂತ ಹೇಳ್ಬಿಟ್ಟು ಲಾಟ್ರಿ ಹೊಡೆಯೋದಾಗಿರ್ಬೋದು, ಮತ್ತು ಯಾವುದೋ ಒಂದು ಗುಡ್ ಆಪರ್ಚುನಿಟಿಗಳು ಅದು ಅವಕಾಶಗಳು ಬಂದುಬಿಡುವಂತಹದ್ದಾಗಿರ್ಬೋದು, ಯಾವುದೋ ಒಂದು ಸ್ಥಾನದಲ್ಲಿ ಒಂದು ಘನತೆ ಗೌರವ ಬರುವಂಥ ಸ್ಥಾನಗಳಲ್ಲಿ ನಿಮ್ಮ ಹೆಸರು ಅಲ್ಲಿ ಪ್ರಸ್ತಾಪ ಆಗುವಂತಹದ್ದು, ಈ ಒಂದು ಒಳ್ಳೆ ರೀತಿಯ ಘನತೆ ಗೌರವ ಸಮಾಜದಲ್ಲಿ ಸಿಗುವಂತಹ ಸ್ಥಿತಿ ನಿಮ್ಮದಾಗಿರುತ್ತೆ. ಆ ವಿಚಾರದಲ್ಲೂ ಕೂಡ ಒಳ್ಳೆ ಸಂತೃಪ್ತಿಕರವಾದಂತಹ ಪ್ರತಿಫಲಗಳು ನಿಮಗಿರುತ್ತೆ. ಇನ್ನು ವಿಶೇಷವಾಗಿ ವೈಯಕ್ತಿಕವಾಗಿ ಸ್ವಲ್ಪ ದುಡಿಮೆ, ಸಾಹಸ, ದುಡ್ಡು ಬರುವಂಥ ವಿಚಾರ, ಸ್ವಲ್ಪ ಚಿಂತೆ ಯೋಚನೆ ಇರುತ್ತೆ. ಅವೆಲ್ಲವೂ ಕೂಡ ನಿಮಗೆ 11ರ ನಂತರ ಪ್ರತಿಫಲಗಳು ಜಾಸ್ತಿ. ಬಿಸ್ನೆಸ್ಸಿಂದ ದುಡ್ಡು ಬರುವಂತಹದ್ದು, ಕೆಲವೊಂದು ಕೆಲಸ ಕಾರ್ಯಗಳಿಂದ ದುಡ್ಡು ಬರುವಂತಹದ್ದು, ಇವೆಲ್ಲವೂ ಕೂಡ ಲಭಿಸುತ್ತೆ. ಆದರೆ 11ರ ನಂತರ ಸ್ವಲ್ಪ ಶನಿಯ ಒಂದು ದರ್ಶನ ಮಾಡಿ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ 108 ಒಂದು ಅಖಂಡ ದೀಪವನ್ನು ಬೆಳಗಿಸೋದ್ರಿಂದ ಎಳ್ಳೆಣ್ಣೆಯಿಂದ ತುಂಬ ಶುಭದಾಯಕವಾದ ಫಲನ ಪಡಿತೀರಾ. ದುಡ್ಡು ಕಾಸು ವ್ಯವಹಾರಗಳು ಸಕ್ಸಸ್ ಆಗತ್ತೆ. ಈ ತಿಂಗಳಲ್ಲಿ ಈ ಒಂದು ಕ್ರಿಯೆ ಪರಿಹಾರ ಮಾಡಿ ಶುಭ ಫಲನ ನೀವು ನೋಡುವಂತಹದ್ದು ಖಂಡಿತವಾಗಿಯೂ ಇರುತ್ತೆ. ಇನ್ನು ವಿಶೇಷವಾಗಿ ಒಂದು ಭಾತೃಸ್ಥಾನದಲ್ಲಿ ಸ್ವಲ್ಪ ವೈಪರೀತ್ಯಗಳು, ಒಂದು ವೈರಾಗ್ಯಗಳು ಉಂಟಾಗುವ ಸಾಧ್ಯತೆ ಇರುತ್ತೆ. ಹಾಗೆ ಸ್ವಲ್ಪ ಶಕ್ತಿ ದೇವರ ದರ್ಶನ ಮಾಡಿ ಆ ಒಂದು ವೈಪರೀತ್ಯಗಳೆಲ್ಲವೂ ಕೂಡ ನಿವಾರಣೆ ಆಗತ್ತೆ. ಇನ್ನು ಭಾಗ್ಯ ಪ್ರಯತ್ನದಲ್ಲಿ ಸ್ವಲ್ಪ ಒತ್ತಡ, ಸಂದಿಗ್ಧವಾದ ಪರಿಸ್ಥಿತಿಗಳು, ವ್ಯತ್ಯಯಗಳು ಉಂಟಾಗ್ತಾ ಇರತ್ತೆ. ಆ ವಿಚಾರದಲ್ಲಿಯೂ ಕೂಡ ಹೆಚ್ಚಿನ ಸ್ಥಿತಿಯಲ್ಲಿ ವ್ಯತ್ಯಯಗಳು ಬಂದ್ರೂ ನಿಮಗೆ ಆ ಒಂದು ಪರಿಹರಿಸ್ಕೊಳ್ಳುವಂತಹ ಶಕ್ತಿ ಸಾಮರ್ಥ್ಯಗಳು ಕೂಡ ಗ್ರಹಗಳ ಬಲದಿಂದ ಈ ಒಂದು ತಿಂಗಳಲ್ಲಿ ನಿಮಗೆ ಸಿಗತ್ತೆ. ಅದು ಶುಭಫಲನೇ ಆಗತ್ತೆ. ಯಾವುದೇ ಕೆಲಸ ಕಾರ್ಯ, ಒಂದು ವ್ಯವಹಾರಗಳು, ಸೆಟಲ್ಮೆಂಟ್ಸು ನಿಮ್ಮ ಪರವಾಗಿ ಜಯಿಸ್ಕೊಂಡು ಬರೋ ರೀತಿಯ ಅನುಕೂಲಗಳಾಗ್ಬಿಡುತ್ತೆ. ಆ ರೀತಿ ಮಕರ ರಾಶಿಯವರಿಗಿದೆ ಆ ಒಂದು ಅವಕಾಶ, ಯಾವುದೋ ಕೇಸು, ಕೋರ್ಟು ವಗೈರೆ ಇಂಥ ವಿಚಾರದಲ್ಲಿ ಅದಕ್ಕೆ ಉತ್ತಮ ಫಲನ ಪಡೆಯುವಂತಹ ಸ್ಥಿತಿ ಇದೆ, ಏನು ತೊಂದರೆ ಇರೋದಿಲ್ಲ. ಒಟ್ಟಾರೆಯಾಗಿ ಈ ಒಂದು ತಿಂಗಳಲ್ಲಿ ಒಂದು 3 ಗ್ರಹಗಳ ಒಂದು ಸಾಧಾರಣ ವೈಪರೀತ್ಯ ಬಿಟ್ಟರೆ ಇನ್ನು ಉಳಿದ ಗ್ರಹಗಳಲ್ಲಿ ಸುಫಲನ ನೋಡ್ಬೋದಾಗಿರುತ್ತೆ. ಹಾಗೆ ನಿಮಗೆ ಸದಾಕಾಲ ನಿಮ್ಮ ಇಷ್ಟದೇವರ ಅನುಗ್ರಹ ನಿಮ್ಮ ಮೇಲಿರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ನಿಮಗೆಲ್ಲರಿಗೂ ಕೂಡ ಶುಭವಾಗಲಿ. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. 2025 ಫೆಬ್ರವರಿ ಕುಂಭರಾಶಿಯವರೆಗೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಗ್ರಹಗಳ ಒಂದು ಬದಲಾವಣೆಯಿಂದ ಏನೆಲ್ಲ ಫಲಾಫಲಗಳು ಸಿಗತ್ತೆ ಅನ್ನುವಂತಹದನ್ನು ನೋಡೋಣ. ನೋಡಿ, ಕುಂಭರಾಶಿಯವರಿಗೆ ದಂಪತಿಗಳಿಗೆ ಕೆಲವೊಂದು ಕಾರ್ಯನಿಮಿತ್ತ ಖರ್ಚುಗಳು ಬರುವಂತಹದ್ದು, ಯಾವುದೋ ಒಂದು ಕೆಲಸ ಕಾರ್ಯಗಳು ಅನಿವಾರ್ಯವಾಗಿ ಮಾಡುವಂತಹದ್ದು, ಆ ಒಂದು ವಿಚಾರಗಳು ಹೆಚ್ಚಿನ ಸ್ಥಿತಿಯಲ್ಲಿ ಸರ್ಕಾರಿ ಸಂಬಂಧಿಸಿರ್ತಕ್ಕಂತಹ ಕೆಲಸ ಕಾರ್ಯಗಳಾಗಿರುತ್ತೆ. ಅಂತಹ ವಿಚಾರಗಳಲ್ಲಿ ಹೆಚ್ಚಿನ ಒಂದು ದಾಖಲೆ ಆಧಾರಗಳನ್ನ ಪಡೆಯುವಂತಹದ್ದಾಗಿರ್ಬೋದು, ಅಥವಾ ನಿಮಗೆ ಹಕ್ಕು ಅಧಿಕಾರಗಳನ್ನು ಪಡೆಯುವಂತಹದ್ದಾಗಿರ್ಬೋದು, ದಂಪತಿಗಳು ಖರ್ಚು ಮಾಡುವಂತಹ ಸ್ಥಿತಿಗಳು ಬರುತ್ತೆ. ಆ ವಿಚಾರದಲ್ಲಿ ಒಳ್ಳೆಯ ರೀತಿಯ ಪ್ರತಿಫಲಗಳು ಕೂಡ ಇದೆ. ಹೆಚ್ಚಾಗಿ ಭೂಮಿ, ಸೈಟು, ವ್ಯವಹಾರ, ಒಂದು ಪ್ರಾಪರ್ಟಿ ಇವೆಲ್ಲವೂ ಕೂಡ ಹಕ್ಕು ಆಧಾರಗಳು ಪಡೆಯುವಂತಹ ಅನುಕೂಲಗಳು ಲಭಿಸುತ್ತೆ. ಸುಫಲ ಇದೆ, ತೊಂದರೆ ಇಲ್ಲ. 12ರ ನಂತರ ದಂಪತಿಗಳಿಗೆ ನಿಮ್ಮ ವೈಯಕ್ತಿಕವಾದಂತಹ ಅಭಿಪ್ರಾಯಗಳು, ನಿರ್ಣಯಗಳು ಈಡೇರಿಸ್ಕೊಳ್ಳುವಂತಹದ್ದು, ಯಾವಾಗ ನಿಮ್ಮ ಹೆಸರಿಗೆ ಬೇಕಿರ್ತಕ್ಕಂತಹ ಪ್ರಾಪರ್ಟಿಗಳು, ಒಂದು ಸ್ವತ್ತುಗಳು ಸರ್ಕಾರಿ ರೀತಿಯ ನಿಮಗೆ ಹಕ್ಕು ಅಧಿಕಾರಗಳು ಸಿಕ್ಕಿದೆ ನಂತರ ನಿಮ್ಮ ವೈಯಕ್ತಿಕವಾದಂಥ ಅಭಿಪ್ರಾಯಗಳಲ್ಲಿ ದೃಢತೆ, ಒಂದು ಕಾರ್ಯನಿಮಿತ್ತ ಅಭಿವೃದ್ಧಿ, ಪ್ರತಿಫಲಗಳನ್ನು ನೋಡುವಂತಹ ಸ್ಥಿತಿಗಳು ಕೂಡ ನೋಡ್ತೀರಾ. ಅದಕ್ಕೆ ತುಂಬ ಶುಭದಾಯಕವಾಗಿದೆ. ಒಂದು ವೈಪರೀತ್ಯಗಳೇನಿರೋದಿಲ್ಲ, ಫಲ ಉತ್ತಮವಾಗಿರುತ್ತೆ. ಇನ್ನು ವಿಶೇಷವಾಗಿ ನಿಮ್ಮ ಪ್ರಯತ್ನ ಫಲ ವಿಶೇಷ ಪೂರ್ವ ಪುಣ್ಯ ಬಲದಾಯಕವಾಗಿರುತ್ತೆ. ಪೂರ್ವ ಪುಣ್ಯ ಬಲದಾಯಕವಾಗಿರುತ್ತೆ. ಜೊತೆಗೆ ವೃತ್ತಿಯಿಂದ ನಿಮಗೆ ಪ್ರಯತ್ನ ಕಾರ್ಯಗಳು ಬಲ ಹಠ ಸಾಧನೆಯಿಂದ ಸಿಗತ್ತೆ. ಮತ್ತು ಹಿಂದಿನ ಜನ್ಮದ ಪೂರ್ವ ಜನ್ಮದ ಸುಕೃತ ಫಲದಿಂದ ನಿಮ್ಮ ಪರಾಕ್ರಮಗಳು ವೃತ್ತಿಯಲ್ಲಿ ಸಾಧಿಸುವಂತಹದ್ದು, ಹಠ ಸಾಧನೆಯಿಂದ ವೃತ್ತಿಯಲ್ಲಿ ಬಲ ಬರುವಂತಹದ್ದಿರುತ್ತೆ. ಮತ್ತು ಯಾರಿಗೆಲ್ಲ ಈ ಒಂದು ಕುಂಭರಾಶಿಯವರಿಗೆ ಮಕ್ಕಳಿದ್ದಾರೆ, ಅವರಿಂದ ಒಳ್ಳೆಯ ರೀತಿಯ ಒಂದು ಪ್ರತಿಫಲಗಳು ನೋಡುವಂತಹದ್ದು ಈ ತಿಂಗಳಲ್ಲಿ ಕಾಣುತ್ತೆ. ಯಾವುದೇ ರೀತಿಯ ವೈಪರೀತ್ಯಗಳು ಇರುವುದಿಲ್ಲ. ಕುಂಭರಾಶಿಯವರಿಗೆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ರೀತಿಯ ಭಾಗ್ಯದ ಫಲ ಮತ್ತು ಒಳ್ಳೆಯ ರೀತಿಯ ಖರ್ಚುಗಳು ಮಾಡಿ ಫಲಾಫಲಗಳನ್ನು ಸಾಧಿಸುವಂತಹದ್ದು 11ನೇ ತಾರೀಕುವರೆಗೂ ನಡೆಯುತ್ತೆ. 11ರ ನಂತರ ವಿದ್ಯಾರ್ಥಿಗಳಿಗೆ ವೈಯಕ್ತಿಕವಾದಂತಹ ಅಭಿಪ್ರಾಯಗಳು, ನಿರ್ಣಯಗಳು, ವಿಶೇಷವಾಗಿ ನಿಮ್ಮ ಒಂದು ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತೆ ಅನುಕೂಲತೆಯ ಒಂದು ಪ್ರತಿಫಲಗಳ ಭಾಗ್ಯಗಳು ಲಭಿಸುವಂತಹದ್ದು ನೋಡ್ತೀರಾ. ಮತ್ತು ಗರ್ಭಿಣಿ ಸ್ತ್ರೀಯರಿಗೆ 11ರ ನಂತರ ಜನಿಸುವಂತಹ ಮಕ್ಕಳು ಒಳ್ಳೆ ಬುದ್ಧಿವಂತರಾಗಿರ್ತಾರೆ, ಚಾತುರ್ಯವಂತರಾಗಿರ್ತಾರೆ. ಬುಧಗ್ರಹದ ಬಲ ಇರುತ್ತೆ, ಅಂದರೆ ಮೆರ್ಕ್ಯುರಿ ಅಂತ ಪಾದರಸತ್ರ ತುಂಬ ಫ್ಲಕ್ಚುಯೇಷನ್ ಮೈಂಡ್ ಇರುವಂತಹ ಒಂದು ಮಕ್ಕಳು ಜನಿಸುವಂತಹದ್ದು ನೋಡ್ತೀರಾ. ಒಳ್ಳೆಯ ರೀತಿಯ ಪ್ರತಿಫಲದಾಯಕವಾದ ಅನುಕೂಲಗಳು ಇರುತ್ತೆ. ಇನ್ನು ಮನೆ ಕಡೆ ಒಳ್ಳೆಯ ಅಭಿವೃದ್ಧಿದಾಯಕ ಅನುಕೂಲಗಳು, ಸ್ವಲ್ಪ ದುಡ್ಡು ಕಾಸಿನ ವ್ಯವಹಾರ ಸ್ವಸ್ಥಾನದಲ್ಲಿ ನಡೆಯುವಂತಹದ್ದು, ಮತ್ತು ಆದಾಯಗಳು ಗಳಿಸುವಂತಹದ್ದು, ಯಾವುದೋ ಒಂದು ಧರ್ಮಕ್ಷೇತ್ರದಲ್ಲಿ ನಡೆಯುವಂತಹ ಕಾರ್ಯಗಳಿಂದ ಮತ್ತು ಆ ಒಂದು ಧರ್ಮಕ್ಷೇತ್ರಗಳಿಗೋಸ್ಕರ ನೀವು ಖರ್ಚು ಮಾಡುವಂತಹ ಒಂದು ಕಾರ್ಯ, ಶುಭ ಕಾರ್ಯ ಮಾಡುವಂತಹದ್ದು ನಿಮ್ಮ ಸ್ವಸ್ಥಾನ ಮನೆಯ ಕಡೆಯಿಂದನೇ ಈ ಕಾರ್ಯಗಳೆಲ್ಲವೂ ಕೂಡ ನೆರವೇರಿಸುವಂತಹ ಒಂದು ಸಾಮರ್ಥ್ಯ ನಿಮ್ಮ ರಾಶಿಯವರಿಗೆ ಈ ಒಂದು ತಿಂಗಳಲ್ಲಿ ಲಭಿಸುತ್ತೆ. ಶುಭದಾಯಕವಾಗಿದೆ, ಒಳ್ಳೆಯ ಫಲಗಳನ್ನು ಪಡೆಯುವಂತಹದ್ದು ಕೂಡ ಇರುತ್ತೆ. ಇನ್ನು ಹಣಕಾಸಿನ ವ್ಯವಹಾರ ವಹಿವಾಟುಗಳು ಕೂಡ ಹೆಚ್ಚಿನ ಸ್ಥಿತಿಯಲ್ಲಿ ಭಾಗ್ಯದ ಫಲ ಸಿಗತ್ತೆ. ಮತ್ತು ಮನೆಯ ಕಡೆ ಬರುವಂತಹ ಒಂದು ಇನ್ಕಮ್ ಸೋರ್ಸುಗಳು ಈ ತಿಂಗಳಲ್ಲಿ ನೀವು ಪಡಿತೀರಾ. ಮನೆ ಕಡೆ ಯಾವುದೋ ಒಂದು ಪ್ರಾಪರ್ಟಿಯಿಂದ ದುಡ್ಡು ಬರಬೇಕು ಬರುತ್ತೆ, ಯಾವುದೋ ಒಂದು ಫಸಲಿಂದ ದುಡ್ಡು ಬರಬೇಕು ಬರುತ್ತೆ, ಯಾವುದೋ ಒಂದು ವಸ್ತುಗಳನ್ನು ಸೇಲ್ ಮಾಡಿರ್ತೀರಾ, ಅದರಿಂದ ಯಾವಾಗಲೂ ಕೊಡಬೇಕಾಗಿತ್ತು ಈಗ ಕೊಡ್ತಾರೆ, ಸಿಗತ್ತೆ. ಆ ರೀತಿಯ ಅನುಕೂಲಗಳಿರುತ್ತೆ. ಮತ್ತು ಭಾಗ್ಯದಿಂದ ಧನಪ್ರಾಪ್ತಿ, ಭಾಗ್ಯ ಅಂದರೆ ಅದೃಷ್ಟ, ಯಾವುದೋ ಒಂದು ರೀತಿಯ ಲಕ್ ಆಪರ್ಚುನಿಟಿ ಬರುತ್ತೆ, ಅದರಿಂದ ಕೂಡ ಧನ ಸಹಾಯ ಆಗುವಂತಹದ್ದು, ಧನಾಗಮ ಆಗುವಂತಹದ್ದು ಈ ತಿಂಗಳಲ್ಲಿ ನೀವು ಶ್ರೇಷ್ಠ ಸ್ಥಿತಿಯಲ್ಲಿ ನೋಡುವಂತಹದ್ದು ಕುಂಭರಾಶಿಯವರಿಗೆ ಫಲಿತಾಂಶ ಚೆನ್ನಾಗಿದೆ, ಒಳ್ಳೆ ರೀತಿ ಯೋಗ ಫಲಗಳಿದೆ. ಯಾವುದೋ ಒಂದು ಸೆಟ್ಲ್ಮೆಂಟ್ಗಳಿಂದ ಬರುವಂಥ ದುಡ್ಡುಗಳು ಬಂದುಬಿಡುವಂತಹ ಸದಾವಕಾಶಗಳಿದೆ. ಆದರೂ ಸ್ವಲ್ಪ ರಾಹುವಿನ ಜೊತೆಗೂಡಿ ಇರೋದರಿಂದ ಶುಕ್ರನ ಫಲ ಅರ್ಧ ಫಲ ಕೊಡ್ತಾನೆ. ಅದಕ್ಕೋಸ್ಕರ ಶಕ್ತಿ ಮಾತಾ ದರ್ಶನ ಮಾಡಿ ಅಲ್ಲಿ 16 ನಿಂಬೆಯ ತುಪ್ಪದ ದೀಪಗಳನ್ನು ಉದ್ದಿನ ಬೇಲೆ ಮೇಲೆ ಬೆಳಗಿಸೋದ್ರಿಂದ ಈ ಒಂದು ರಾಹುವಿನ ವೈಪರೀತ್ಯ ನಿವಾರಣೆ ಆಗಿ ಶುಭವಾದಂತಹ ಫಲದಿಂದ ಅನುಕೂಲಗಳಾಗುವಂತಹದ್ದು, ಹಣಕಾಸಿನ ವಹಿವಾಟು ನಡೆಯುವಂತಹದ್ದು ಶುಭ ಫಲ ಕೊಡುತ್ತೆ. ಇನ್ನು ವಿಶೇಷ ವೈಯಕ್ತಿಕವಾದ ನಿರ್ಣಯಗಳು ಸ್ವಲ್ಪ ಖರ್ಚುಗಳಿಂದ ಕೂಡಿರ್ತಕ್ಕಂಥ ವಿಚಾರಗಳು ನಿಮ್ಮ ಸ್ವಯಂ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಒಳ್ಳೆಯ ರೀತಿ ಮಾಡ್ತೀರಾ. 12ರ ನಂತರ ಸ್ವಲ್ಪ ವೈಯಕ್ತಿಕ ನಿರ್ಣಯಗಳಲ್ಲಿ ಕಸಿವಿಸಿ, ಎಲ್ಲ ವಿಚಾರಗಳಲ್ಲೂ ಟೆನ್ಷನ್ ತೊಗೊಂಡ್ಬಿಡೋದು, ಕೋಪ ತೊಗೊಂಡ್ಬಿಡೋದು, ಉದ್ರೇಕ ಆಗ್ಬಿಡೋದು, ಈ ರೀತಿ ಕುಂಭರಾಶಿಯವರಿಗೆ 12ರ ನಂತರ ಸ್ವಲ್ಪ ಕೋಪೋದ್ರೇಕದಿಂದ ನಡ್ಕೊಳ್ಳುವಂಥ ಸ್ಥಿತಿಗಳಿರುತ್ತೆ. ಹಾಗಾಗಿ ನೀವು ಈ 12ರ ನಂತರ ಶನೇಶ್ವರ ಸ್ವಾಮಿ ದರ್ಶನ ಮಾಡಿ, ಅಲ್ಲಿ 9 ಎಳ್ಳೆಣ್ಣೆ ದೀಪದ ಬತ್ತಿಗಳನ್ನು ಬೆಳಗಿಸೋದ್ರಿಂದ ಈ ಒಂದು ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ, ವೈಪರೀತ್ಯ ನಿವಾರಣೆ ಆಗುತ್ತೆ. ಇಲ್ಲಾಂದರೆ ನಿಮ್ಮ ವೈಯಕ್ತಿಕವಾಗಿ ನಿಮ್ಮಷ್ಟಕ್ಕೆ ನೀವೇ ಕೋಪದಿಂದ ಅಡಚಣೆಗಳಾಗುವಂತಹ ಸ್ಥಿತಿಗೆ ಹೊರಟೋಗ್ತೀರಾ, ಬೇರೆಯವ್ರಿಗೆ ತೊಂದರೆ ಆಗುತ್ತೆ, ಅವರಿಂದ ನಿಮಗೂ ತೊಂದರೆ ಆಗುತ್ತೆ, ಈ ರೀತಿ ಆಗುತ್ತೆ. ಇನ್ನು ನಿಮ್ಮ ವೈಯಕ್ತಿಕವಾಗಿ ದುಡ್ಡು ಕಾಸು ವಿಚಾರದಲ್ಲಿ ಸ್ವಲ್ಪ ಜಾಗೃತಿಯಿಂದ ಇರುವುದು ಒಳ್ಳೆಯದು. ಹೆಚ್ಚಾಗಿ ದುಡ್ಡು ಬೇರೆಯವ್ರಿಗೆ ಕೊಡುವಂಥ ವಿಚಾರ ಕಡಿಮೆ ಮಾಡಿ. ಈ ಒಂದು ತಿಂಗಳಲ್ಲಿ ಹೋದ ಹಣಕಾಸಿನ ವ್ಯವಹಾರ ನಿಮಗೆ ರಿಟರ್ನ್ ಬರೋ ರೀತಿ ಇರೋದಿಲ್ಲ. ಇನ್ನು ಸ್ವಲ್ಪ ಬ್ಯಾಕ್ ಪೈನು, ಕಾಲು ನೋವು, ನರಸಂಬಂಧಿ ಸಮಸ್ಯೆಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಸ್ವಲ್ಪ ನೀವು ನಾಗದೇವರ ಒಂದು ಸೇವೆ ಮಾಡೋದ್ರಿಂದ ಅಶ್ವತ್ಥ ಕಟ್ಟೆಯಲ್ಲಿ ಒಳ್ಳೆಯ ಉತ್ತಮ ಫಲನ ಪಡಿತೀರಾ. ಇನ್ನು ಬಹುಮುಖ್ಯವಾಗಿ ನೀವೊಂದು ಪರಿಹಾರ ಮಾಡಿಕೊಂಡ್ರೆ ಈ ತಿಂಗಳಲ್ಲಿ ಶ್ರೇಷ್ಠ ಫಲನ ಪಡೆಯುವಂತಹದ್ದು ಇದೆ. ಹಾಗಾಗಿ ಭಾಳಷ್ಟು ಉತ್ತಮವಾದಂತಹ ಗ್ರಹಗಳ ಫಲ ಈ ತಿಂಗಳಲ್ಲಿ ನೋಡ್ತೀರಾ. ಗುರು ಮತ್ತು ಶುಕ್ರ, ಬುಧ, ಕುಜ ಈ ಒಂದು ಗ್ರಹಗಳು ಉತ್ತಮದಲ್ಲಿ ಉತ್ತಮವಾಗಿ ಪ್ರತಿಫಲಿಸುತ್ತೆ, ನಿಮಗೆ ಶ್ರೇಷ್ಠ ಫಲನ ನೀಡುತ್ತೆ. ನಿಮ್ಮೆಲ್ಲರಿಗೂ ಕೂಡ ಸದಾಕಾಲ ಇಷ್ಟದೇವರ ಅನುಗ್ರಹ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಶುಭವಾಗಲಿ. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. 2025 ಫೆಬ್ರವರಿ ಮೀನ ರಾಶಿಯವರಿಗೆ ಗ್ರಹಗಳ ಒಂದು ಬದಲಾವಣೆ ಚಲನೆಯಿಂದ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ನೋಡೋಣ. ನೋಡಿ, ಮೀನ ರಾಶಿಯವರಿಗೆ ವಿಶೇಷವಾಗಿ ನಿಮ್ಮ ಸುಖ, ನೆಮ್ಮದಿ, ಸಂತೃಪ್ತಿ ಬರುವ ಆದಾಯಗಳಿಂದ ಕೂಡಿರುತ್ತೆ. ಏನೆಲ್ಲ ಆದಾಯಗಳು ಬರುತ್ತೆ, ಏನೆಲ್ಲ ಕೆಲಸ ಕಾರ್ಯಗಳು ಜಯಿಸ್ತೀರಾ, ಆ ಜಯಿಸುವಂತಹ ಪ್ರತಿಫಲಗಳಿಂದ ಸಂತೃಪ್ತಿಕರವಾದಂತಹ ಅನುಕೂಲಗಳಾಗತ್ತೆ. ಮತ್ತು ಕೆಲವೊಂದು ಸ್ನೇಹಿತರಿಂದ ಕೆಲವೊಂದು ಕೆಲಸ ಕಾರ್ಯಗಳು ಮಾಡಿಕೊಡೋದ್ರಿಂದ ನಿಮಗೆ ಸಂತೃಪ್ತಿ ಸಿಗುವಂಥದ್ದು ಕೂಡ ಇಲ್ಲಿ ನೋಡ್ತೀರಾ. ಹಾಗೆ ಒಳ್ಳೆಯದಿದೆ. ಎಲ್ಲಿವರೆಗೂ ಇದೆ ಅಂದರೆ 12ನೇ ತಾರೀಕುವರೆಗೂ ಈ ಒಂದು ಪ್ರತಿಫಲ ಇರುತ್ತೆ. ಆ ನಂತರ ಅದೇ ಸ್ನೇಹಿತರಿಂದ ಈ ಒಂದು ಕೆಲಸ ಕಾರ್ಯಗಳಿಗೋಸ್ಕರ ಖರ್ಚುಗಳು, ಸ್ವಲ್ಪ ಮತ್ತಷ್ಟು ವ್ಯವಹಾರಗಳು ಮಾಡೋದಕ್ಕೋಸ್ಕರ ವ್ಯಯ ಇಂಥವೆಲ್ಲ ಬರುವಂತಹದ್ದಿರುತ್ತೆ. ಅದಕ್ಕೆ ಆ ಸಮಯದಲ್ಲಿ 12ರ ನಂತರ ಸೂರ್ಯದೇವರ ದರ್ಶನ, ನಮಸ್ಕಾರ ಮಾಡೋದ್ರಿಂದ ಈ ಒಂದು ವೈಪರೀತ್ಯ ನಿವಾರಣೆ ಆಗುತ್ತೆ. ಇನ್ನು ಮನೆ ಕಡೆ ಹಣಕಾಸಿನ ವ್ಯವಹಾರ ವಹಿವಾಟುಗಳು ಮತ್ತು ಭಾಗ್ಯದ ವಿಚಾರದಲ್ಲಿ ಹಠವಾದಂತಹ ಸಾಧನೆ ಪ್ರತಿಫಲಗಳು ವಿಶೇಷವಾಗಿ ಇರುತ್ತೆ. ಹಾಗಾಗಿ ಭೂಮಿ ಮತ್ತು ಭೂಮಿ ಕಾರಕತ್ವ ವಸ್ತುಗಳ ಭಾಗ್ಯಗಳಿಂದ ಮನೆ ಕಡೆ ವಿಶೇಷವಾಗಿ ತರುವಂತಹದ್ದು, ಇಲ್ಲ ಇರುವಂತಹದನ್ನು ಮಾರುವಂತಹದ್ರಿಂದ ದುಡ್ಡು ಬರುವಂತಹದ್ದು, ಈ ರೀತಿಯ ಒಂದು ಭಾಗ್ಯದ ಕ್ರಿಯೆಗಳು ಕೆಲಸಗಳು ನಡೆಯುವಂತಹ ಇದಿರುತ್ತೆ. ಈ ವಿಚಾರದಲ್ಲಿ ಕೂಡ ಯಾವುದೇ ರೀತಿ ವ್ಯತ್ಯಯಗಳು ಇರುವುದಿಲ್ಲ. ಇನ್ನು ಸ್ವಲ್ಪ ಭೂಮಿ ವ್ಯವಹಾರ, ಸೈಟು ವಿಚಾರದ ವ್ಯವಹಾರಗಳು, ಮನೆ ಕಟ್ಟುವ ವ್ಯವಹಾರ ವಿಚಾರಗಳು, ಮತ್ತು ದಂಪತಿಗಳಿಗೆ ಒಂದು ಅಂದುಕೊಂಡಂತಹ ಕೆಲಸ ಕಾರ್ಯಗಳು, ಬಿಸ್ನೆಸ್ ಆಗಿರ್ಬೋದು, ಭೂಮಿ ವ್ಯವಹಾರ ಆಗಿರ್ಬೋದು, ಮನೆ ಕಟ್ಟುವ ವಿಚಾರ ಆಗಿರ್ಬೋದು, ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೆ ಸುಫಲದಾಯಕವಾದ ಫಲ 11ನೇ ತಾರೀಕುವರೆಗೂ ಇರುತ್ತೆ. ಈ ಇಷ್ಟು ವಿಚಾರಗಳಲ್ಲಿ ಲಾಭ ಫಲಗಳು, ಲಾಭದಾಯಕವಾದ ಪ್ರತಿಫಲಗಳನ್ನ ಪಡಿತೀರಾ. 11ರ ನಂತರ ಈ ಇಷ್ಟು ವಿಚಾರಗಳಲ್ಲಿ ಸ್ವಲ್ಪ ಖರ್ಚುಗಳು, ಇನ್ವೆಸ್ಟ್ಮೆಂಟು, ಡೆವಲಪ್ಮೆಂಟ್ ಮಾಡೋ ವಿಚಾರಕ್ಕೋಸ್ಕರ ನೀವು ಇನ್ವೆಸ್ಟ್ಮೆಂಟ್ ಮಾಡುವಂಥ ಕ್ರಿಯೆ ಕೆಲಸಗಳು ನಡೆಯುತ್ತೆ. ಹಾಗಾಗಿ ಎರಡು ರೀತಿಯಲ್ಲೂ ಕೂಡ ಒಳ್ಳೆ ರೀತಿಯ ಒಂದು ಫಲಾಫಲ, ಒಂದು ರೀತಿ ಆದಾಯ ಬರುತ್ತೆ, ಮತ್ತೊಂದು ರೀತಿ ಖರ್ಚುಗಳು ಮಾಡುವಂತಹದ್ದು ಬರುತ್ತೆ. ಆದರೂ ಕೂಡ ಲಾಸ್ ಏನಿಲ್ಲ, ನಿಮ್ಮ ವಸ್ತುಗಳ ಮೇಲೆ ನೀವೇ ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು, ಅಭಿವೃದ್ಧಿಪಡಿಸುವಂತಹದ್ದು ಆಗುತ್ತೆ, ಏನು ತೊಂದರೆ ಇರೋದಿಲ್ಲ. ಈ ಒಂದು ವಿಚಾರ ಉತ್ತಮವಾಗಿದೆ. ಇನ್ನು ನಿಮ್ಮ ವೈಯಕ್ತಿಕವಾದಂತಹ ದೃಢವಾದಂತಹ ಸಂಕಲ್ಪ, ಪ್ರಯತ್ನ, ಕಾರ್ಯಗಳು ವೃತ್ತಿಯಲ್ಲಿ ಬಲ ತುಂಬತ್ತೆ. ನೀವೇನು ಕೆಲಸ ಕಾರ್ಯ ಮಾಡ್ತಾಯಿದ್ದೀರಾ ಆ ವಿಚಾರದಲ್ಲಿ ಒಂದು ಸ್ವಲ್ಪ ಉನ್ನತ ಸ್ಥಾನಕ್ಕೆ ಬೆಳೆಯುವಂತಹದ್ದು, ಅಪ್ಗ್ರೇಡ್ ಆಗುವಂತಹದ್ದು, ಒಳ್ಳೆಯ ಪ್ರಮೋಷನ್ ಸಿಗುವಂತಹದ್ದು, ಈ ರೀತಿ ಒಂದು ಪ್ರಮೋಟ್ ಮಾಡುವಂತಹ ಸ್ಥಾನ ನಿಮ್ಮದಾಗಿರುತ್ತೆ. ವಿಶೇಷವಾಗಿ ವೃತ್ತಿ ವಿಚಾರ ಮತ್ತು ನಿಮ್ಮ ವೈಯಕ್ತಿಕವಾದಂತಹ ನಿರ್ಣಯಗಳು ಅಭಿವೃದ್ಧಿ ವಿಚಾರದಲ್ಲಿ, ಪ್ರಯತ್ನ ಪರಾಕ್ರಮಗಳ ವಿಚಾರದಲ್ಲಿ, ಮತ್ತು ಭಾತೃಸ್ಥಾನಗಳು, ಅಣ್ಣ ತಮ್ಮ ಅಕ್ಕ ತಂಗಿಯರ ಸ್ಥಾನದಲ್ಲಿ ಕೂಡ ಸ್ವಲ್ಪ ಕೆಲಸ ಕಾರ್ಯಗಳ ವಿಚಾರದಲ್ಲಿ ಸಮಾಲೋಚನೆ, ಅನುಕೂಲಗಳು, ಒಳ್ಳೆಯ ರೀತಿಯ ಪ್ರತಿಫಲಗಳು, ಜಯಿಸುವಂತಹ ಸ್ಥಿತಿಗಳು ನಡೆಯುತ್ತೆ. ಈ ರೀತಿಯಲ್ಲಿ ಕೂಡ ವೈಪರೀತ್ಯಗಳೇನು ಹೆಚ್ಚಾಗಿರುವುದಿಲ್ಲ, ಉತ್ತಮ ಫಲನ ನೋಡಬಹುದಾಗಿರುತ್ತೆ. ಅವ್ರ ಜೊತೆಗೂಡಿ ಕೆಲವೊಂದು ವೈಯಕ್ತಿಕವಾದಂತಹ ಅಭಿಪ್ರಾಯಗಳನ್ನ ಹಂಚಿಕೊಂಡು ಕೆಲಸ ಕಾರ್ಯಗಳನ್ನ ಮಾಡುವಂತಹ ಭಾಗ್ಯ, ವೃತ್ತಿ ಅನುಕೂಲ ಕೂಡ ಇರುತ್ತೆ. ಇನ್ನು ವಿಶೇಷವಾಗಿ ಸ್ವಲ್ಪ ಆರೋಗ್ಯ ವಿಚಾರ ನೋಡಿದ್ರೆ ಸ್ವಲ್ಪ ENT ಸಮಸ್ಯೆ, ಕಣ್ಣು ಕೆಂಪಗಾಗೋದು, ಬಾಡಿ ಹೀಟ್ ಆಗಿಬಿಟ್ಟು, ಅಥವಾ ಕಿವಿ ನೋವು, ಅಥವಾ ಥ್ರೋಟ್ ಸಮಸ್ಯೆಗಳು, ಗಂಟಲು ನೋವು ಬರುವಂತಹದ್ದು, ತಲೆನೋವು, ತಲೆಭಾರ ಆಗೋ ಸಾಧ್ಯತೆ ಇರುತ್ತೆ.
ಹಾಗೆ ಶ್ವಾಸ ಬಾಧೆಗೆ ಸಂಬಂಧಿಸಿದ ಸಮಸ್ಯೆಗಳು ಬರೋ ಸಾಧ್ಯತೆ ಇರುತ್ತೆ. ಏನೋ ಅಕ್ರೆ ಇಲ್ಲದಕ್ಕೆ ಕೆಲಸ ಕಾರ್ಯ ಪರಾಕ್ರಮ ಮಾಡೋಕ್ಕೆ ಹೋಗ್ತೀರಾ, ಅವು ತಗುಲಿಸ್ಕೊತೀರಾ, ಆದರೆ ಎಡವಟ್ಟಿಂದ ನಿಮಗೆ ಆಗುವಂತಹ ಅನಾಹುತಗಳು. ಮತ್ತು ತುಂಬ ಜನ ಈ ಒಂದು ಮೀನರಾಶಿಯಲ್ಲಿರ್ತಕ್ಕಂಥವ್ರು ಈ ತಿಂಗಳಲ್ಲಿ ಕೆಮಿಕಲ್ ರಿಲೇಟೆಡ್ ಕೆಲಸಗಳು ಯಾರು ಮಾಡ್ತಾ ಇರ್ತೀರಾ ಫ್ಯಾಕ್ಟ್ರಿಗಳಲ್ಲಿ, ಮತ್ತು ನೀವು ಅಂದರೆ ಲ್ಯಾಬೊರೇಟ್ರಿಗಳಲ್ಲಿ ಯಾರೆಲ್ಲ ಕೆಲಸಗಳು ಮಾಡ್ತಾ ಇರ್ತೀರಾ, ಆ ಲ್ಯಾಬ್ಗಳಲ್ಲಿ ಟೆಸ್ಟ್ಗಳು ಮಾಡುವಂತಹ ಕ್ರಿಯೆಗಳಿರುತ್ತೆ. ಅಂತಹ ಸಮಯದಲ್ಲಿ ಆಸಿಡ್ ರಿಲೇಟೆಡ್ ಆಘಾತಗಳಿಂದ ಸ್ವಲ್ಪ ಕಣ್ಣಿಗೆ ತೊಂದರೆ ಆಗುವಂಥದ್ದು, ಕಣ್ಣಿಗೆ ಆಘಾತ ಆಗುವಂತಹದ್ದು, ದೈಹಿಕವಾಗಿ ಮುಖಚರ್ಯಕ್ಕೇ ತೊಂದರೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಈ ತಿಂಗಳಲ್ಲಿ ತುಂಬ ಜಾಗೃತೆಯಿಂದ ಇರಬೇಕು. ಸ್ವಲ್ಪ ಆರೋಗ್ಯ ವಿಚಾರವಾಗಿ ತುಂಬ ಜಾಗೃತೆಯಿಂದ ಇರಿ, ಯಾಕೆಂದರೆ ಈ ಒಂದು ರೀತಿಯ ವ್ಯತ್ಯಯಗಳಿರುವಂಥ ಸಾಧ್ಯತೆ ಇದೆ. ಹಾಗಾಗಿ ಈ ಥರ ಸಮಸ್ಯೆಗಳು ಏನಾದರೂ ಇದೆ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ಬಂತು ಅಂದರೆ ನೀವು ಬಹುಮುಖ್ಯವಾಗಿ ಅಮ್ಮನವರ ಒಂದು ದರ್ಶನ ಮಾಡಿ, ದೇವಿಗೆ ಅರ್ಶಿನ ಕುಂಕುಮ ಅಭಿಷೇಕ ಮಾಡಿಸಿ, ಈ ಒಂದು ವ್ಯತ್ಯಯ ವೈಪರೀತ್ಯ ನಿವಾರಣೆ ಆಗುತ್ತೆ. ಇನ್ನು ವಿಶೇಷವಾಗಿ ಲಾಭದಾಯಕವಾದಂತಹ ಫಲಗಳಿಗೋಸ್ಕರ ಖರ್ಚುಗಳು ಬರುವಂತಹದ್ದಿರುತ್ತೆ. ದೀರ್ಘಕಾಲಿಕವಾಗಿ ಶ್ರಮಿಸ್ತಾ ಇರ್ತೀರಾ, ಸ್ವಲ್ಪ ಚಿಂತೆಯ ಸಮಸ್ಯೆಗಳು, ಯೋಚನೆಗಳಿರುತ್ತೆ. ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ದುಗುಡ ಇರುತ್ತೆ. ಆ ವಿಚಾರದಲ್ಲಿ ಸ್ವಲ್ಪ ಶನಿಯ ಒಂದು ಪರಿಹಾರ ಮಾಡ್ಕೊಳ್ಳಿ. ಸ್ವಲ್ಪ ಇಲ್ನೆಸ್ ಆಫ್ ಬಾಡಿ ಅಂದರೆ ಬಾಡಿ ಸಮಸ್ಯೆಗಳು ಬರುವಂತಹದ್ದು, ನರ್ವ್ಸ್ ರಿಲೇಟೆಡ್ ಸಮಸ್ಯೆಗಳು ಬರುವಂತಹದ್ದು ಆಗ್ತಾ ಇರತ್ತೆ. ಹಾಗಾಗಿ 12ರ ನಂತರ ಈ ಒಂದು ಸಮಸ್ಯೆ ಜಾಸ್ತಿ ಆಗುವಂತಹದ್ದಿರತ್ತೆ. ಹಾಗಾಗಿ 12ರ ನಂತರ ಬಹುಮುಖ್ಯವಾಗಿ ಶನೇಶ್ವರ ಸ್ವಾಮಿಯ ಒಂದು ಆರಾಧನೆ ಮಾಡಿ ಸುಫಲನ ಪಡೀತೀರಾ, ಯಾವುದೇ ರೀತಿ ವ್ಯತ್ಯಯಗಳು ಇರುವುದಿಲ್ಲ. ಇನ್ನು ವೈಯಕ್ತಿಕವಾಗಿ ಸ್ವಲ್ಪ ನಿರ್ಣಯಗಳು, ದೂಡ, ಹೆಡ್ ಪ್ರೆಷರ್ ಇರುತ್ತೆ. ಆ ವಿಚಾರದಲ್ಲಿ ಸ್ವಲ್ಪ ಕೂಷ್ಮಾಂಡ ದಾನವನ್ನು ಮಾಡೋದ್ರಿಂದ, ಅಂದರೆ ಕುಂಬಳಕಾಯಿ ದಾನವನ್ನು ಮಾಡೋದ್ರಿಂದ ಒಂದು ದಾನದ ಪ್ರತಿಫಲ ನಿಮಗೆ ವೈಯಕ್ತಿಕವಾದಂತಹ ಬಲ ಪ್ರಯತ್ನಗಳಲ್ಲಿ ಸುಫಲ ಕೊಡುತ್ತೆ. ದಂಪತಿಗಳಿಗೆ ಸ್ವಲ್ಪ ಕಸಿವಿಸಿ ಇರುವಂತಹದ್ದಿದೆ, ಸ್ವಲ್ಪ ಟೆನ್ಷನ್ಗಳು ಬರುತ್ತೆ, ಸ್ವಲ್ಪ ಮಾತುಗಾರಿಕೆ ಬರುತ್ತೆ, ಮನಸ್ತಾಪಗಳು ಬರುತ್ತೆ. ಈ ವಿಚಾರದಲ್ಲಿ ಸ್ವಲ್ಪ ವೈಪರೀತ್ಯಗಳು ಕಾಣಿಸುವಂತಹದ್ದು. ಹಾಗಾಗಿ ಈ ಥರ ಇತ್ತು ಅಂತಂದರೆ ಇಬ್ಬರಲ್ಲೊಬ್ಬರು ಸ್ವಲ್ಪ ಸೈಲೆಂಟಾಗಿ ಡಿಸೆಂಟಾಗಿ ಹೋಗೋದು ಉತ್ತಮ ಫಲ. ಅಂತಹ ಸನ್ನಿವೇಶಗಳು ಹೆಚ್ಚಿನ ಸ್ಥಾನದ ಸ್ಥಿತಿಯಲ್ಲಿ ಒಂದು ಉತ್ತುಂಗ ಸ್ಥಾನಕ್ಕೆ ಏನಾದರೂ ಏರ್ತಾ ಇದೆ, ನಿಮ್ಮ ದಾಂಪತ್ಯ ಸ್ಥಾನದಲ್ಲಿ ಏನಾದರೂ ಒಂದು ತೊಂದರೆಗಳು ಬರುವಂತಹದ್ದು, ಮಾತುಗಾರಿಕೆ ಆಗಿರ್ಬೋದು, ಮಾನಸಿಕ ಟೆನ್ಷನ್ಸ್ ಬರ್ತಾ ಇದ್ದರೆ ನೀವು ಬಹುಮುಖ್ಯವಾಗಿ ಎಕ್ಕೆ ಗಿಡದ ದರ್ಶನ ಮಾಡಿ, ಒಂದು 21 ಪ್ರದಕ್ಷಿಣೆ ಮಾಡಿ, ಆ ಎಕ್ಕೆ ಗಿಡ ಮುಟ್ಟೋದ್ರಿಂದನೇ ಈ ದೋಷ ಪರಿಹಾರ ಆಗುತ್ತೆ. ಹಾಗೆ 21 ಪ್ರದಕ್ಷಿಣೆ ಮಾಡುವಾಗ, ಪೂಜೆ ಮಾಡುವಾಗ ಸ್ಪರ್ಶ ಮಾಡೋದ್ರಿಂದ ಫಲ ಸಿಕ್ಬಿಡುತ್ತೆ. ಹಾಗಾಗಿ ಉತ್ತಮವಾಗಿದೆ. ಮತ್ತು ವಿವಾಹ ಆಗುವಂಥವ್ರಿಗೆಲ್ಲರಿಗೂ ಕೂಡ ಕಾಳಹಸ್ತಿಗೆ ಹೋಗಿ ರಾಹುಕೇತು ಶಾಂತಿ ಪರಿಹಾರ ಮಾಡ್ಕೊಂಡು ಬನ್ನಿ. ಯಾಕೆಂದರೆ ಸರ್ಪದೋಷದ ಪ್ರಭಾವ ಇರುತ್ತೆ. ಹಾಗಾಗಿ ಸಂಬಂಧ ಸೆಟ್ಟಾಯಿತು ಅಂತಂದರೆ ಮಾಡ್ಕೊಂಡು ಬಿಡೋದಲ್ಲ, ಈ ರಾಶಿಗಳಲ್ಲಿರ್ತಕ್ಕಂಥವ್ರು, ಕನ್ಯಾ ರಾಶಿ ಮತ್ತು ಮೀನ ರಾಶಿಯಲ್ಲಿರ್ತಕ್ಕಂಥವರು ಬಹುಮುಖ್ಯವಾಗಿ ಕಾಳಹಸ್ತಿಗೆ ಹೋಗಿ ಬಂದು ಪರಿಹಾರ ಮಾಡಿದ ನಂತರ ವಿವಾಹಕ್ಕೆ ಮುಂದುವರಿಬೇಕು. ಈ ಒಂದು ವಿಚಾರ ಜ್ಞಾಪಕ ಇಟ್ಕೊಳ್ಳಿ. ಈಗ ಒಟ್ಟಾರೆಯಾಗಿ ಒಂದು 2 ಗ್ರಹಗಳ ವೈಪರೀತ್ಯ ಜಾಸ್ತಿ ಇದೆ, ಇನ್ನು ಒಂದು 6 ಗ್ರಹಗಳು ಶುಭ ಫಲದಾಯಕವಾಗಿ ಇರುತ್ತೆ. ನಿಮ್ಮೆಲ್ರಿಗೂ ಕೂಡ ನಿಮ್ಮ ಇಷ್ಟ ದೇವರ ಅನುಗ್ರಹ ಸದಾಕಾಲ ನಿಮ್ಮ ಮೇಲಿರಲಿ ಅಂತ ಭಗವಂತಲ್ಲಿ ಪ್ರಾರ್ಥಿಸ್ತಾ ನಿಮ್ಮೆಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.